ನಮಸ್ಕಾರ ಸ್ನೇಹಿತರೆ, tenth standard S S L C pass ಆಗಿರೋರಿಗೆ ಒಂದು ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಇದೆ, Next Gen Edu Scholarship twenty twenty four twenty five ಅಂತೇಳಿ. ಸೊ ಈ ಸ್ಕಾಲರ್ಶಿಪ್ ಅವಾರ್ಡ್ ಬಂದು ಹದಿನೈದು ಸಾವಿರ ರೂಪಾಯಿವರೆಗೂ ಇರುತ್ತೆ. ಈ ಸ್ಕಾಲರ್ಶಿಪ್ನ ಅರ್ನ್ಸ್ಟ್ ಆ್ಯಂಡ್ ಯಂಗ್ ಅಂತ ಒಂದು M N C company Buddy for Study ಅಂತ ಹೇಳಿ ಇವ್ರ ಜೊತೆ ಸೇರಿ ಪಾರ್ಟ್ನರ್ಶಿಪ್ಪಲ್ಲಿ ಈ ಸ್ಕಾಲರ್ಶಿಪ್ನ ನಡೆಸ್ತಾ ಇದ್ದಾರೆ. ಸೊ ಈ ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ಸ್ ಕಾಲ್ ಮಾಡಿದ್ದಾರೆ. ಹೇಗೆ ಪಡ್ಕೊಳ್ಳೋದು ಅಥವಾ ಹೇಗೆ ಅಪ್ಲೈ ಮಾಡಬೇಕು, ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಂತೇಳಿ ನೋಡೋಣ. ಸೊ ನಾ ಹೇಳ್ದಾಗೆ ಸ್ಕಾಲರ್ಶಿಪ್ ಬಂದು Next Gen Edu Scholarship twenty four twenty five ಅಂತ ಹೇಳಿ ನೀವು ಇಲ್ಲಿ buddy for study dot com ಅಂತ ಬಂದರೆ ಇದರಲ್ಲಿ ಈ ಸ್ಕಾಲರ್ಶಿಪ್ ಡೀಟೇಲ್ಸ್ ಸಿಗುತ್ತೆ. ಸೊ ನಾನು ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದಕ್ಕೆ ಎಲಿಜಿಬಿಲಿಟಿ ಏನಂತ ನೋಡೋಣ. ಅದಕ್ಕೆ ಮುಂಚೆ twenty six June last date, ಅಂದರೆ ಇನ್ನು ಟೂ ಡೇಸ್ ಇದೆ ಅಷ್ಟೇ. ಆದರೂ ಐದತ್ತು ನಿಮಿಷ ತೊಗೊಳತ್ತೆ ಅಷ್ಟೇ, ಜಾಸ್ತಿ ಟೈಮ್ ತೊಗೊಳಲ್ಲ. ಆನ್ಲೈನಲ್ಲಿ ಅಪ್ಲೈ ಮಾಡೋದ್ರಿಂದ ಜಾಸ್ತಿ ಟೈಮ್ ತೊಗೊಳತ್ತೆ. ಇದಕ್ಕೆ ಎಲಿಜಿಬಿಲಿಟಿ ಏನಂತ ಹೇಳಿದ್ರೆ, ಕ್ಲಾಸ್ ಟೆನ್ ಮುಗಿಸಿರೋರು, ಎಸ್ ಎಸ್ ಎಲ್ ಸಿ ಮುಗಿಸಿರೋರು ಕ್ಲಾಸ್ ಲೆವೆನ್ಗೆ ಪಿ ಯುಗೆ ಎನ್ರೋಲ್ ಆಗಿರಬೇಕು ಯಾವುದೇ ಕಾಲೇಜ್ನಲ್ಲಿ. ಅಂದರೆ ಅವ್ರು ಹೇಳೋದು ಪ್ರೈವೇಟ್ ಅಥವಾ ಗೌರ್ಮೆಂಟ್ ಸ್ಕೂಲ್ ಅಥವಾ ಕಾಲೇಜಲ್ಲಿ ಇದ್ರದ್ದು ನಡೆಯುತ್ತೆ, ಏನು ತೊಂದರೆ ಇಲ್ಲ. ಮಿನಿಮಮ್ ಸಿಕ್ಸ್ಟಿ ಪರ್ಸೆಂಟ್ ಮಾರ್ಕ್ಸ್ ಇರಬೇಕು ಈ ಸ್ಕಾಲರ್ಶಿಪ್ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ನೀವು. ಸೊ ಇದರಲ್ಲಿ family annual income, total income ಇದೆಯಲ್ಲ ಫ್ಯಾಮಿಲಿಗೆ ಮೂರು ಲಕ್ಷ ಮೀರಬಾರ್ದು ಎಲ್ಲ ಸೋರ್ಸಸ್ಸಿಂದಲೂ. ಇಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, preferences will be given to students from locations of Karnataka. Karnataka ಸ್ಟೂಡೆಂಟ್ಸ್ಗೆ, ಡೆಲ್ಲಿ ಸ್ಟೂಡೆಂಟ್ಸ್ಗೆ, ಮಹಾರಾಷ್ಟ್ರ, ತೆಲಂಗಾಣ, ವೆಸ್ಟ್ ಬೆಂಗಾಲ್, ಕೇರಳ ಮತ್ತು ತಮಿಳ್ನಾಡಲ್ಲಿರೋ ಸ್ಟೂಡೆಂಟ್ಸ್ಗೆ ಪ್ರಿಫರೆನ್ಸಸ್ ಕೊಡ್ತಾರೆ ಅವರು. ಈ ಗ್ರ್ಯಾಂಟ್ ಏನಿದೆ, ಸ್ಕಾಲರ್ಶಿಪ್ ಏನಿದೆ, ಇದನ್ನು ಹೆಣ್ಮಕ್ಳನ್ನ ಎನ್ಕರೇಜ್ ಮಾಡಲಿಕ್ಕೆ ಮತ್ತು ಸಿಂಗಲ್ ಪೇರೆಂಟ್ ಇರ್ತಾರಲ್ಲ ಅವ್ರ ಚಿಲ್ಡ್ರನ್, ಮಕ್ಳು ಯಾರಾದರೂ ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿದ್ರೆ, ಮತ್ತು ಆರ್ಫನ್ಸ್, ಟ್ರಾನ್ಸ್ಜೆಂಡರ್ ಪರ್ಸನ್ಸು ಮತ್ತು ಪಿ ಡಬ್ಲ್ಯೂ ಡಿ ಅಂದರೆ persons with disabilities, physically challenge ಅವ್ರು ಇರ್ತಾರಲ್ಲ, ಡಿಸೇಬಲ್ಡ್ ಪೀಪಲ್, ಅವ್ರಿಗೆ ಹೆಚ್ಚಿನ ಒತ್ತು ಕೊಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಇದರಲ್ಲಿ. ಸೊ ಸ್ಕಾಲರ್ಶಿಪ್ ಅಮೌಂಟ್ ಬಂದು ಹದಿನೈದು ಸಾವಿರ ಇರುತ್ತೆ. ಇದನ್ನು ಅಕಾಡೆಮಿಕ್ ರಿಲೇಟೆಡ್ ಎಕ್ಸ್ಪೆನ್ಸಸ್ಗೆ ಯೂಸ್ ಮಾಡ್ಬೋದು. ಅಂದರೆ ಸ್ಕೂಲ್ ಫೀಸ್ಗೆ ಅಥವಾ ಎಕ್ಸಾಮ್ ಫೀಸ್ಗೆ, hostel fees, tuition fees, books, stationery, travelling, ಆ ಥರ ನಿಮಗೆ ಓದಿ ಓದೋಕ್ಕೆ ಸಹಾಯ ಆಗುವಂಥ ಯಾವುದೇ ಕೆಲಸಕ್ಕೆ ಉಪಯೋಗಿಸ್ಬೋದು. ಸೊ ಇದಕ್ಕೆ ಏನು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದ್ರೆ, ಕ್ಲಾಸ್ ಟೆನ್ ಮಾರ್ಕ್ಶೀಟ್ ಬೇಕು, government issue I D card ಬೇಕಾಗತ್ತೆ, ಅಂದರೆ Aadhaar card, family income certificate ಬೇಕಾಗತ್ತೆ, ಅಂದರೆ ಇನ್ಕಮ್ ಸರ್ಟಿಫಿಕೇಟ್ ಮೂರು ಲಕ್ಷದ ಮೂರು ಲಕ್ಷದ ಒಳಗಡೆ ಇದೆ ಆದಾಯ, ಟೋಟಲ್ ಫ್ಯಾಮಿಲಿ ಒಟ್ಟು ಫ್ಯಾಮಿಲಿದು ಎಲ್ಲ ಸೋರ್ಸಿಂದ ಮೂರು ಲಕ್ಷದ ಒಳಗಡೆ ಇದೆ ಆದಾಯ ಅಂತ ಒಂದು ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಮತ್ತು ಪ್ರೂಫ್ ಆಫ್ ಅಡ್ಮಿಷನ್, ಈಗ ಸ್ಕೂಲ್ ನಂತರ ಹತ್ತನೇ ಕ್ಲಾಸ್ ಆದ ನಂತರ ಹನ್ನೊಂದನೇ ತರಗತಿಗೆ ಅಂದರೆ ಪಿ ಯು ಸಿಗೆ ಏನೋ ಜಾಯ್ನ್ ಆಗಿರ್ತಾರಲ್ಲ, proof of admission, college I D ಮತ್ತು academic fee receipt, fee receipt ಇರುತ್ತಲ್ಲ, ಪೇ ಮಾಡಿರ್ತೀವಲ್ಲ ಹನ್ನೊಂದನೇ ತರಗತಿನಲ್ಲಿ ಅಂದರೆ ಪಿ ಯುನಲ್ಲಿ, ಅದನ್ನು ಕೊಡಬೇಕಾಗತ್ತೆ. ಮತ್ತು ಬ್ಯಾಂಕ್ ಅಕೌಂಟ್ ಡೀಟೇಲ್ಸು, ಯಾರು ಅಪ್ಲೈ ಮಾಡ್ತಾ ಇರ್ತಾರೋ ಅವ್ರ ಬ್ಯಾಂಕ್ ಅಕೌಂಟ್ ಡೀಟೇಲ್ಸು, ಮತ್ತು ಟ್ರಾನ್ಸ್ಜೆಂಡರ್ ಇದ್ದರೆ ಅವ್ರದ್ದು ಎನ್ ಜಿ ಒ ಇಂದ ಅಥವಾ ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಇಶ್ಯೂ ಮಾಡಿರುವಂಥ ಸರ್ಟಿಫಿಕೇಟ್ ಕೊಡಬೇಕಾಗತ್ತೆ. ಮತ್ತು ಒಂದು ರೀಸೆಂಟ್ ಫೋಟೋಗ್ರಾಫ್ ಬೇಕಾಗತ್ತೆ. ಸೊ ಇದಿಷ್ಟನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಹೇಗೆ ಅಪ್ಲೈ ಮಾಡೋದು ಈ ಸ್ಕಾಲರ್ಶಿಪ್ಗೆ ಅಂತ ಹೇಳಿದ್ರೆ, ಇಲ್ಲಿ ಅಪ್ಲೈ now ಅಂತ ಬಟನ್ ಇದೆಯಲ್ಲ, ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಸೊ that ನಿಮಗೆ ಯೂಸ್ ಆಗುತ್ತೆ. ಇಮಿಡಿಯೇಟಾಗಿ ಲಿಂಕ್ ಕ್ಲಿಕ್ ಮಾಡಿದ್ರೆ ಈ ಪೇಜಿಗೆ ಬರುತ್ತೆ. ಸೊ ಇಲ್ಲಿ ಅಪ್ಲೈ now ಅಂತ ಬಟನ್ ಇದೆಯಲ್ಲ, ಇಲ್ಲಿ ಪ್ರೆಸ್ ಮಾಡಿದ್ರೆ ಅಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಫಸ್ಟು ರಿಜಿಸ್ಟರ್ ಮಾಡೋದಕ್ಕೆ ಜಿಮೇಲ್ ಅಕೌಂಟು ಅಥವಾ ಮೊಬೈಲ್ ನಂಬರ್ ಯಾವುದನ್ನಾದರೂ ರಿಜಿಸ್ಟರ್ ಮಾಡ್ಬೋದು. ಅದಾದ ನಂತರ ಅಲ್ಲಿ ಅಪ್ಲಿಕೇಶನ್ಗೆ ಏನು ಬೇಕು ಅದು ಡಾಕ್ಯುಮೆಂಟ್ಸ್ ಏನು ಕೇಳಿದರು ಇಲ್ಲಿ ಮುಂಚೆ ಎಲಿಜಿಬಿಲಿಟಿ ಕ್ರೈಟೀರಿಯಾದಲ್ಲಿ ಆ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಅಂದರೆ class ten mark sheet, Aadhaar card, photo, ಇದೆಲ್ಲ ಸ ಇದು income certificate, college I D, bank ಪಾಸ್ಬುಕ್ದು photo copy, ಅದಷ್ಟನ್ನು scan ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಿದ ನಂತರ ಹೇಗೆ ಸೆಲೆಕ್ಷನ್ ಪ್ರೋಸೆಸ್, ಹೇಗೆ ಸೆಲೆಕ್ಟ್ ಮಾಡ್ತಾರೆ ಅವರು, ನಾವಷ್ಟು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ ಮೇಲೆ ಇನಿಷಿಯಲ್ ಶಾರ್ಟ್ ಲಿಸ್ಟಿಂಗ್ಸ್ ಬಂದು ಅಪ್ಲಿಕೇಶನ್ ಪೂರ್ತಿ ಆಗಿರಬೇಕು ಅಂತ ಹೇಳಿದ್ರೆ ಏನು ಡಾಕ್ಯುಮೆಂಟ್ಸ್ ಕೇಳಿದ್ದಾರೆ ಮತ್ತು ಅದೆಲ್ಲ ಸಬ್ಮಿಟ್ ಮಾಡಬೇಕು. ಸಿಕ್ಸ್ಟಿ ಪರ್ಸೆಂಟ್ ಮೇಲಿರಬೇಕು ಮಾರ್ಕ್ಸು ಎಸ್ ಎಸ್ ಎಲ್ ಸಿನಲ್ಲಿ ಟೆಂತಲ್ಲಿ. ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾರೆ, ಯಾವ ಸ್ಟೂಡೆಂಟ್ಸ್ ಶಾರ್ಟ್ ಲಿಸ್ಟ್ ಮಾಡ್ತಾರಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾರೆ. ಆನಂತರ ಹತ್ತರಿಂದ ಹದಿನೈದು ನಿಮಿಷ ಟೆಲಿಫೋನಿಕ್ ಇಂಟರ್ವ್ಯೂ ಇರುತ್ತೆ. ಅವ್ರು ಕಾಲ್ ಮಾಡಿ ಟೆಲಿಫೋನ್ ಮುಖಾಂತರ ಇಂಟರ್ವ್ಯೂ ಮಾಡ್ತಾರೆ. ಸೊ ಯಾರಿಗೆ ತುಂಬ ಅವಶ್ಯಕತೆ ಇದೆ ಫಂಡ್ಸು, ಈ ಸ್ಕಾಲರ್ಶಿಪ್ ಅವಶ್ಯಕತೆ ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಈ ಪ್ರೋಸೆಸ್ ಮಾಡ್ತಾರೆ. ನಂತರ ಈ ಸ್ಕಾಲರ್ಶಿಪ್ ಅಮೌಂಟ್ ಹೇಗೆ ಟ್ರಾನ್ಸ್ಫರ್ ಆಗುತ್ತೆ ಅಥವಾ ಹೇಗೆ ಅದನ್ನು ಪಡ್ಕೊಳ್ಳೋದು, ಎಲ್ಲ ಎಲಿಜಿಬಿಲಿಟಿ ಎಲ್ಲ ಪಾಸ್ ಆಯಿತು, ಎಲ್ಲ ಕ್ಲಿಯರ್ ಆದಮೇಲೆ ಟೆಲಿಫೋನಿಕ್ ಇಂಟರ್ವ್ಯೂನು ಕ್ಲಿಯರ್ ಆಗಿದ್ದರೆ ಅದನ್ನು ಡೈರೆಕ್ಟಾಗಿ ಅವರು ಆ ಬ್ಯಾಂಕ್ ಅಕೌಂಟ್ ಕೊಟ್ಟಿರ್ತೀವಲ್ಲ ಪಾಸ್ಬುಕ್ಕಲ್ಲಿ, ಅದಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಆನಂತರ ನೀವು ಅದನ್ನು ಟ್ಯೂಷನ್ ಫೀಸ್ಗೋ ಅಥವಾ ಬೇರೆ ಏನಾದರೂ ಓದಿನ ರಿಲೇಟೆಡ್ ಸಂಬಂಧದ ವಿಷಯಗಳಿಗೆ ಉಪಯೋಗಿಸ್ಕೋಬೋದು ಅಮೌಂಟ್ನ. ಹೆಚ್ಚಿನ ಮಾಹಿತಿಗೆ ಅವ್ರು ಇಲ್ಲಿ ಹೇಳಿದ್ದಾರೆ, ಈ ನಂಬರ್ ಕಾಲ್ ಮಾಡಬೇಕಿದೆ, ಡೆಲ್ಲಿ ನಂಬರು, ಇಲ್ಲಿ ಕಾಲ್ ಮಾಡಿ ಎಕ್ಸ್ಟೆನ್ಷನ್ ಕೇಳುತ್ತೆ. ಎಕ್ಸ್ಟೆನ್ಷನ್ ಕೊಟ್ಟರೆ ಮಂಡೇಯಿಂದ ಫ್ರೈಡೆ, ಸೋಮವಾರದಿಂದ ಶುಕ್ರವಾರದಲ್ಲಿ ಈ ಸಮಯದೊಳಗಡೆ ಮಾಡಿದ್ರೆ ಅವರು ಡೀಟೇಲ್ಸ್ ಕೊಡ್ತಾರೆ, ಅಥವಾ ಈ ಇಮೇಲ್ I D ಕೂಡ ಮೇಲ್ ಮಾಡ್ಬೋದು. ಸೊ ಅವ್ರು ನಿಮಗೆ ಮಾಹಿತಿ ಕೊಡ್ತಾರೆ. ಸೊ ಇದಿಷ್ಟು ಈ ಸ್ಕಾಲರ್ಶಿಪ್ ಮಾಹಿತಿ. ಸೊ ಇದು ಎರಡೇ ದಿನ ಇರೋದ್ರಿಂದ ಇದು ಹಾರ್ಡ್ಲಿ ಒಂದು ಐದತ್ತು ನಿಮಿಷನೂ ತೊಗೊಳ್ಳಲ್ಲ. ಇಷ್ಟು ಡಾಕ್ಯುಮೆಂಟ್ಸ್ ರೆಡಿ ಇಟ್ಕೊಂಡು ಬೇಗ ಕ್ವಿಕ್ಕಾಗಿ ಅಪ್ಲೋಡ್ ಮಾಡ್ಬೋದು ಅಷ್ಟು ಡಾಕ್ಯುಮೆಂಟ್ಸು. ಓದು ಕಂಟಿನ್ಯೂ ಮಾಡಲಿಕ್ಕೆ ತುಂಬ ಹಣದ ಅವಶ್ಯಕತೆ ಇರೋರಿಗೆ ಇಲ್ಲಿ ಅವಕಾಶ ಇದೆ. ಹದಿನೈದು ಸಾವಿರ ರೂಪಾಯಿವರೆಗೂ ಸ್ಕಾಲರ್ಶಿಪ್ ಪಡ್ಕೋಬೋದು. ಇದಿಷ್ಟು ಮಾಹಿತಿ ನಿಮಗೆ. ಧನ್ಯವಾದ.